ಕನ್ನಡ ಕಿರುತೆರೆ ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಿಗೆ ಬರೋದು ಆ ಸೀರಿಯಲ್ನಲ್ಲಿ ಅಭಿನಯಿಸ್ತಾ ಇರುವಂತಹ ನಾಯಕ ನಟ ಹಾಗೂ ನಾಯಕ ನಟಿ. ಅದರಲ್ಲೂ ಅವರಿಬ್ಬರ ಕಾಂಬಿನೇಷನ್ ವರ್ಕ್ ಆಯ್ತು ಅಂತ ಹೇಳಿದ್ರೆ ನಿಜ ಜೀವನದಲ್ಲೂ ಕೂಡ ಆ ಜೋಡಿ ಒಂದಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಭಾವಿಸೋದು ಸರ್ವೇ ಸಾಮಾನ್ಯ. ಹೌದು, ಅದೇ ರೀತಿ ಕಿರುತೆರೆ ವೀಕ್ಷಕರಲ್ಲಿ ಅದೇ ರೀತಿಯ ಒಂದು ವರ್ಚಸ್ಸನ್ನ ಮೂಡಿಸಿರ್ತಕ್ಕಂತಹ ಜೋಡಿ ಅಂತ ಅಂದ್ರೆ ನೀನಾದೆನಾ ಧಾರಾವಾಹಿಯ ವಿಕ್ರಮ್ ಹಾಗೂ ವೇದಾ ಜೋಡಿ. ಈ ಜೋಡಿ ಪ್ರೇಕ್ಷಕರ ಮನವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದು ರಿಯಲ್ ಲೈಫ್ನಲ್ಲಿಯೂ ಕೂಡ ಒಂದಾದ್ರೆ ಚೆನ್ನಾಗಿರುತ್ತೆ ಅಂತ ಅಭಿಮಾನಿಗಳು ಮಾತನಾಡಿಕೊಳ್ತಾ ಇದ್ದಾರೆ. ಹಾಗಾದ್ರೆ ರೀಲಿಂದ ರಿಯಲ್ ಲೈಫ್ನಲ್ಲಿ ಈ ಜೋಡಿ ಒಂದಾದ್ರೆ ಹೇಗಿರುತ್ತೆ, ಏನಿದು ಹೊಸ ಸುದ್ದಿ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ನಿಮ್ಗೂ ಕೂಡ ವೇದ ವಿಕ್ರಮ್ ಪಾತ್ರಧಾರಿ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಅನ್ನ ಕೂಡ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹೌದು, ನೀನಾದೆನಾ ಸೀರಿಯಲ್ ನಲ್ಲಿ ವಿಕ್ರಮ್ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಾ ಇರುವಂತವರು ದಿಲೀಪ್ ಶೆಟ್ಟಿ. ಏನೋ ವೇದ ಪಾತ್ರಧಾರಿ ಖುಷಿ, ಈ ಇಬ್ರು ಕೂಡ ಇದೀಗ ಕಿರುತೆರೆ ಪ್ರೇಕ್ಷಕರನ್ನ ಮೋಡಿ ಮಾಡಿದ್ದಾರೆ. ರಿಯಲ್ ನಲ್ಲಿ ಇವರನ್ನ ನೋಡಿರ್ತಕ್ಕಂತ ವೀಕ್ಷಕರು ರಿಯಲ್ ನಲ್ಲೂ ಕೂಡ ನೀವಿಬ್ರು ಒಂದಾಗಬಹುದಲ್ವಾ, ರಿಯಲ್ ಲೈಫ್ ನಲ್ಲಿ ನಲ್ಲೂ ಕೂಡ ಪ್ರೀತಿಯಲ್ಲಿ ಬಿದ್ದಿದ್ದೀರಾ ಅನ್ನುವಂತಹ ಮಾತುಗಳನ್ನ ಕೇಳ್ತಾ ಇದ್ದಾರೆ. ಈ ಮಾತುಗಳು ಕೂಡ ಈಗ ಹರಿದಾಡ್ತಾ ಇತ್ತು. ಇದೀಗ ಖಾಸಗಿ ಸುದ್ದಿ ವಾಹಿನಿಗೆ ಸಂದರ್ಶನ ಕೊಟ್ಟಿರ್ತಕ್ಕಂತಹ ವಿಕ್ರಮ್ ಇದರ ಬಗ್ಗೆ ಉತ್ತರಿಸಿದ್ದು, ರಿಯಲ್ ಲೈಫ್ ನಲ್ಲಿಯೂ ಕೂಡ ನಾವಿಬ್ರು ನಾರ್ಮಲ್ ಆಗಿದ್ದೀವಿ, ನಾವಿಬ್ರು ಸ್ಪೆಷಲ್ ಫ್ರೆಂಡ್ಸ್ ಅಷ್ಟೇ, ಅದು ಬಿಟ್ರೆ ನಮ್ಮಿಬ್ಬರ ಮಧ್ಯ ಒಳ್ಳೆಯ ಹೊಂದಾಣಿಕೆ ಇದೆ, ನಾವಿಬ್ರು ಒಂದೇ ಧಾರಾವಾಹಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಜೋಡಿ ಜನರಿಗೆ ಇಷ್ಟ ಆಗಿದೆ, ಜನರಿಂದ ತುಂಬಾ ಪ್ರೀತಿ ಸಿಗ್ತಾ ಇದೆ, ಧಾರಾವಾಹಿ ಕೂಡ ಚೆನ್ನಾಗಿ ಓಡ್ತಾ ಇದೆ, ಅವಳು ನನಗೆ ಒಳ್ಳೆಯ ಫ್ರೆಂಡು, ಹೀಗಿರುವಾಗ ಗಾಸಿಪ್ ಬಂದ್ರೆ ಏನು ತೊಂದರೆ ಇಲ್ಲ ಅಂತ ಇದೀಗ ವಿಕ್ರಮ್ ಪಾತ್ರಧಾರಿ ದಿಲೀಪ್ ಶೆಟ್ಟಿ ಹೇಳಿದ್ದು. ಇನ್ನು ಮುಂದುವರೆದು ಮಾತನಾಡಿದ್ದು, ಡೆಸ್ಟಿನಿಯಲ್ಲಿ ಏನ್ ಬರ್ದಿರುತ್ತೋ ಅದು ಖಂಡಿತ ಆಗುತ್ತೆ, ಅದೆಲ್ಲ ವಿಧಿ, ನಾನು ಅದಕ್ಕೆ ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ, ನೋಡೋಣ ಡೆಸ್ಟಿನಿ ಏನಿದೆ ಅಂತ ಗೊತ್ತಾಗುತ್ತೆ ಅಂತ ನಕ್ಕೊಂಡು ಸುಮ್ಮನಾಗಿದ್ದಾರೆ. ಇದೀಗ ಇದನ್ನ ನೋಡಿದಂತಹ ಪ್ರೇಕ್ಷಕರು ನಿಜವಾಗ್ಲೂ ಇವರಿಬ್ಬರ ನಡುವೆ ಏನೋ ಇದೆ ಅಂತ ಮಾತನಾಡ್ಕೋತಾ ಇದ್ದಾರೆ. ನಿಮ್ಗೂ ಕೂಡ ಈ ಜೋಡಿ ಇಷ್ಟನಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.